ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನಾನಂತೂ ಸೂಪರಾಗಿದ್ದೀನಿ. ತುಂಬ ದಿವಸ ಆದಮೇಲೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೊಂದು ವಿಡಿಯೋ ಮಾಡುವಂತ ಇತ್ತು. ಹಾಗೆ ಇಲ್ಲಿ ನಾನು ಬಂಗುಡೆ ಮೀನು ತಗೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪು, ಹುಳಿ, ಲೆಮನ್ ಹಾಕಿ ಉಪ್ಪಲ್ಲಿ ಹಾಕಿ ಹೀಗೆ ಇಟ್ಟಿದ್ದೀನಿ. ಕ್ಲೀನೆಲ್ಲ ಮಾಡಿ ಆಗಿದೆ. ಆಮೇಲೆ ಇದನ್ನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ? ನಾನಿವತ್ತು ಫಿಶ್ ನೀವು ನೋಡಿರ್ಬೋದು, ಚಿಕನ್ ಸುಕ್ಕ ಹಾಗೆಲ್ಲ ನೋಡಿರ್ಬೋದು. ಬಂಗುಡೆ ಮೀನಿನಲ್ಲಿ ಒಂದು ಸುಕ್ಕ ಟ್ರೈ ಮಾಡುವ ಅಂತೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಈರುಳ್ಳಿ, ಹಾಗೆ ಟೊಮೆಟೊ ಮತ್ತು ತುರಿದ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಟಿರುವಂಥದ್ದು, ಹಾಗೆ ಕರಿಬೇವು ಸೊಪ್ಪು, ಇಷ್ಟು ಐಟಮ್ ಹಾಕಿ ಮತ್ತು ನಾನಿಲ್ಲಿ ಮಸಾಲೆ ಕೂಡ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವಿಲ್ಲಿ ಸುಕ್ಕಕ್ಕೆ ರೆಡಿ ಮಾಡ್ಕೊಳ್ವಲ್ಲ, ಇವಾಗ ನಾನಿಲ್ಲೊಂದು ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಪ್ಯಾನ್ ಬಿಸಿ ಆಗಲಿ ಸ್ವಲ್ಪ ಹೊತ್ತು. ಇವಾಗ ಪ್ಯಾನ್ ಬಿಸಿ ಆಯಿತು ನೋಡಿ. ಬಿಸಿ ಆದ ಕೂಡಲೇ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಮಸಾಲೆಗೆ ಏನು ಮಾಡಿದ್ದೀನಿ ಅಂದರೆ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಹಾಗೆ ಜೀರಿಗೆ ಮತ್ತು ಮೆಂತೆ ಮತ್ತು ಕೆಂಪು ಮೆಣಸು ಹಾಗೆ ಹುಳಿ ಮತ್ತು ಅರಶಿನ ಇಷ್ಟ ಹಾಕಿ ಗ್ರೈಂಡ್ ಮಾಡಿಕೊಂಡು ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕೂಡ ಹಾಕಿದ್ದೀನಿ ಪ್ಯಾನ್ಗೆ. ನೋಡಿ ಬಿಸಿ ಆಗ್ತಾ ಬಂತು. ಬಿಸಿ ಆಗ್ತಾ ಬರಬೇಕು. ಬಿಸಿ ಆದ ಕೂಡಲೇ ಇಲ್ಲಿ ನಾವು ಇಲ್ಲಿ ಕಟ್ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕಬೇಕು. ನೋಡಿ ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ.
ಈ ಥರ ಕಟ್ ಮಾಡ್ಕೋಬೇಕು. ಕೋಳಿ ಸುಕ್ಕ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಬಂಗುಡೆ ಸುಕ್ಕಕ್ಕೆ ನಾನು ಮಾಡ್ತಾಯಿದ್ದೀನಿ. ನೋಡುವ ಅಂತ ಹೇಳಿ ಒಂದು ಬಂಗುಡೆ ಸುಕ್ಕ ಒಂದು ಸ್ಪೆಷಲ್ ರೆಸಿಪಿ ಟ್ರೈ ಮಾಡುವ ಅಂತೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಹೇಳಿಕೊಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಮಾಡಿದ್ದೀನಿ, ಅದಕ್ಕೆ ಫಸ್ಟ್ ನಾನು ಮಾಡಿ ನೋಡ್ಕೊಂಡು ಆಮೇಲೆ ನಿಮಗೆ ಹೇಳುವ ಅಂತೇಳಿ ಮಾಡಿಕೊಂಡೆ. ಇವಾಗ ಮಾಡಿಕೊಂಡು ಅದೆಲ್ಲ ಆಗಿದೆ. ಇವಾಗ ನೋಡಿ ಇಲ್ಲಿ ಎರಡು ಈರುಳ್ಳಿ ಕಟ್ ಮಾಡಿದ್ದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥದ್ದನ್ನು ಎಣ್ಣೆಗೆ ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ ಪ್ಯಾನ್ಗೆ. ನನಗಂತೂ ತುಂಬಾ ಚೆನ್ನಾಗಿ ಬಂದಿದೆ, ನೀವು ಕೂಡ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಸೇಮ್ ಚಿಕನ್ ಸುಕ್ಕ ಥರನೇ ಆಗುತ್ತೆ. ನಾನು ಇದಕ್ಕೆ ಮೀನು ಹಾಕಿದ್ದೀನಿ ಅಂತ ಹೇಳಿ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಒಂದು ಅರ್ಧ ಕಾಲು ಸ್ಪೂನ್ ಆಗೋಷ್ಟು ಅರಶಿನ ಹುಡಿ ಹಾಕಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಇಲ್ಲಿ ನಾನು ಈರುಳ್ಳಿ ಫ್ರೈ ಆಗುವಾಗಲೇ ಉಪ್ಪು ಯಾಕೆ ಹಾಕಿದ್ದೀನಿ ಅಂದರೆ ಇಲ್ಲಿ ಫ್ರೈ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನೀವು ನೋಡಿಕೊಂಡು ರುಚಿಗೆ ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಉಪ್ಪು ಕಡಿಮೆ ಆದರೂ ಏನೂ ತೊಂದರೆ ಆಗಲ್ಲ. ಅಂದರೆ ನಾನಿಲ್ಲಿ ಫಸ್ಟಿಗೆ ಮೀನಿಗೆ ಫ್ರೈ ಇದು ಉಪ್ಪು ಅರಶಿನ ಹಾಕಿಟ್ಟಿದ್ದೀನಲ್ಲ, ಮೀನು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಮತ್ತು ನೋಡಿಕೊಂಡು ಹಾಕಿದರೆ ಸಾಕು. ಇವಾಗ ನೋಡಿ ಹದ ಕೆಂಪಿಗೆ ಬಣ್ಣ ಬರ್ತಾ ಇದೆ. ಹದ ಕೆಂಪು ಅಂದರೆ ಫುಲ್ಲು ಸ್ವಲ್ಪ ಡ್ರೈ ಆಗಿ, ಸ್ವಲ್ಪ ಡ್ರೈಯೂ ಅಲ್ಲ, ಸ್ವಲ್ಪ ಹಸಿ ಆ ಥರ ಆಗಬೇಕು ಫ್ರೈ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನಾನು ಇಲ್ಲಿ ಕರಿಬೇವು ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕಿದರೆ ತುಂಬಾ ಒಂಥರ ಸ್ಮೆಲ್ಲು ಸಖತ್ತಾಗಿ ಬರುತ್ತೆ. ನೀವು ಮಾಡಿ, ಯಾವುದಕ್ಕೂ ಕರಿಬೇವು ಸೊಪ್ಪು ಹಾಕಿದ್ರೂ ತುಂಬ ಟೇಸ್ಟಿಯಾಗಿ ಕೊಡುತ್ತೆ. ಒಂದು ಕರಿಬೇವು ಸೊಪ್ಪು, ಇನ್ನೊಂದು ಕೊತ್ತಂಬರಿ ಸೊಪ್ಪು, ಇವೆರಡೂ ಇಲ್ಲ ಅಂದರೆ ಪದಾರ್ಥದ್ದು ಇದೇ ಇರಲ್ಲ ಸ್ಮೆಲ್. ಇದು ಹಾಕಿದ್ರಂತೂ, ಕರಿಬೇವು ಸೊಪ್ಪು ಹಾಕಿದ್ರಂತೂ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಸ್ಮೆಲ್ ಕೂಡ ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಒಂದು ಟೊಮೆಟೊನು ಸಣ್ಣದಾಗಿ ಹೆಚ್ಕೊಂಡಿರೋದಂಥ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊನ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ಸ್ಮ್ಯಾಶ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ನೋಡಿ, ಈರುಳ್ಳಿ ಸ್ವಲ್ಪ ಸ್ವಲ್ಪನೇ ಡ್ರೈ ಆಗಿತ್ತು, ಅದು ಹೇಳಕ್ಕೆ ಮರ್ತೋಗಿತ್ತು. ಹಾಗೆ ಇಲ್ಲಿ ಟೊಮೆಟೊ ಹಾಕಿದ್ನಲ್ಲ, ಟೊಮೆಟೊ ಕೂಡ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅದು ಯಾಕೆ ಇವಾಗ ನಾನು ನೀರು ಹಾಕ್ತಾ ಇಲ್ಲ ಅಂದರೆ, ಮಸಾಲೆ ಹಾಕ್ತೀವಲ್ಲ, ಮಸಾಲೆ ಹಾಕುವಾಗ ನಾವು ನೀರು ಹಾಕ್ತೀವಲ್ಲ, ಅದೇ ನೀರು ಸಾಕು. ಇವಾಗ ಇದಕ್ಕೆ ನೀರು ಹಾಕಬೇಕಂತೇನಿಲ್ಲ, ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಈ ಟೊಮೆಟೊ ಇವಾಗ ಪೀಸ್ ಪೀಸ್ ಕಾಣಿಸ್ತಾ ಇದೆಯಲ್ಲ, ಆ ಥರ ಕಾಣಬಾರ್ದು, ಫುಲ್ಲಾಗಿ ಅದು ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು.
ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಮಾಡಿ ನೋಡಿ, ನಿಮಗೇನೆ ಇಷ್ಟ ಆಗುತ್ತೆ. ನಾನಂತೂ ಸೂಪರಾಗಿತ್ತು, ನಾನಂತೂ ಚೆನ್ನಾಗಿ ತಿಂದೆ, ಬ್ಯಾಟಿಂಗ್ ಮಾಡಿದೆ. ನಿಮಗೂ ಹೇಳ್ಕೊಡು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತಲೇ ಇವಾಗಲೇ ಬರ್ತಾಯಿದೆ. ಅಂದರೆ ಕರಿಬೇವು ಸೊಪ್ಪು ಹಾಕಿದ್ರಿಂದ ಒಂಥರ ಸ್ಮೆಲ್ ಬೇರೆಯೇ ಬರುತ್ತೆ, ಆವಾಗಲೇ ತಿಂದು ಬಿಡುವಂಥ ಆ ಥರ ಇದು ಪರಿಮಳ ಬರುತ್ತೆ. ಯಾರಿಗೆ ಇವಾಗ ಸುಕ್ಕ ತಿನ್ನೋದು ಇಷ್ಟ ಇಲ್ಲ ಅಂದರೆ, ಚಿಕನ್ ಸುಕ್ಕ ತಿನ್ನೋಕ್ಕೆ ಇಷ್ಟ ಇಲ್ಲ, ಫಿಶ್ ಇಷ್ಟಪಡುವವ್ರಿಗೆ ಅಂತೂ ಇದು ಅಲ್ಟಿಮೇಟ್ ರೆಸಿಪಿ. ನೀವು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಲೇಬೇಕು. ಇವಾಗ ಕೆಲವರಿಗೆ ಅಂದರೆ ಚಿಕನ್ ಬೇಡ ಫಿಶ್ ಮಾಡಿ ಅಂತ ಹೇಳ್ತಾರೆ, ಅವ್ರಿಗೆ ಡಿಫ್ರೆಂಟಾಗಿ ಯಾವ ರೀತಿ ಮಾಡೋದಂದರೆ ಈ ರೀತಿ ಮಾಡಿಕೊಟ್ರೆ ಸಾಕು. ಇವಾಗ ನಾನಿಲ್ಲಿ ಗ್ರೈಂಡ್ ಮಾಡಿಟ್ಟಿರುವಂಥ ಮಸಾಲೆನ ಕೂಡ ಹಾಕ್ತಾಯಿದ್ದೀನಿ. ಗ್ರಾ ಇದು ಮಸಾಲೆನ ಗ್ರೈಂಡ್ ಮಾಡುವಾಗ ಸ್ವಲ್ಪ ಅಂದರೆ ಫುಲ್ಲು ತರಿ ತರಿ ಅಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು. ಸುಕ್ಕಕ್ಕೆ ಯಾವಾಗಲೂ ತರಿ ತರಿಯಾಗಿ ಇರಬೇಕು. ಇವಾಗ ಇಲ್ಲಿ ನೋಡಿ ಮಸಾಲೆ ಹಾಕಿದ್ದೀನಿ. ಫಸ್ಟಿಗೆ ನಾವಿಲ್ಲಿ ಮಸಾಲೆನ ಏನು ಮಾಡಬೇಕು ಅಂದರೆ ಎಲ್ಲ ಎಣ್ಣೆಗೆ ಮಿಕ್ಸ್ ಆಗುವವರೆಗೂ ಮಿಕ್ಸ್ ಮಾಡ್ತಾ ಬರಬೇಕು. ಆಮೇಲೆ ಇಲ್ಲಿ ಸಣ್ಣ ಲೋಟೆಯಲ್ಲಿ ಒಂದು ಒಂದು ಲೋಟ ನೀರು ಹಾಕಿ ಮಿಕ್ಸಿಯಲ್ಲಿರುವಂಥ ಮಸಾಲೆ ಒಟ್ಟು ಸೇರಿಸಿ ನೀರು ಹಾಕಿ ಸ್ವಲ್ಪ ಹೊತ್ತು ಕುದಿ ಬರಲಿಕ್ಕೆ ಬಿಡಬೇಕು. ನೋಡಿ ಈಗ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆಯ್ತು ನೋಡಿ ಮಸಾಲೆ. ಯಾಕಂದರೆ ನಾನು ನೀರು ಹಾಕ್ತಾಯಿದ್ದೀನಿ ಅಂದರೆ ಇವಾಗ ಮಸಾಲೆ ಹಸಿ ಹಸಿ ವಾಸನೆ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕುದ್ದು ಕುದೀತಾ ಇದ್ದರೆ ಅಂದರೆ ಬೇ ಬೆಂದರೆ ಅಂದರೆ ಹಸಿ ವಾಸನೆ ಸ್ವಲ್ಪ ಹೋಗುವವರೆಗೂ ಬೇಯಿಸ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಮತ್ತೊಂದು ಸ್ವಲ್ಪ ನೀರು ಹಾಕಿ ಹಾಗೆ ಬಿಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ನಾವು ಉಪ್ಪಲ್ಲಿ ಉಪ್ಪು ಮತ್ತು ಲಿಂಬೆ ರಸ ಹಾಕಿ ಇಟ್ಟಿದ್ದೀವಲ್ಲ, ಅದನ್ನು ಈ ಮಸಾಲೆಗೆ ಆ್ಯಡ್ ಮಾಡಿದರೆ ಸಾಕು. ನೋಡಿ ಇಲ್ಲಿ ಮತ್ತೊಂದು ಸಲ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ ನಾನು. ನಿಮಗೆ ಗ್ರೇವಿ ಬೇಕು ಅಂದರೆ ಹಾಗೇ ಬೇಯಿಸ್ಕೊಳ್ತೆ, ಸ್ಲೋ ಮೀಡಿಯಮಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಅಂದರೆ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ನೀರು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ಬೇಡ ಅಂದರೆ ಫಸ್ಟಿಗೆ ಹಾಕಿದಷ್ಟೇ ನೀರು ಸಾಕಾಗುತ್ತೆ. ಇವಾಗ ನೋಡಿ ಇದು ಸ್ವಲ್ಪ ಸ್ವಲ್ಪನೇ ಕುದಿ ಬರ್ತಾ ಇದೆ ನೋಡಿ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗ್ತಾ ಬರಬೇಕು, ಆಮೇಲೆ ನಾವು ಫಿಶ್ನ ಹಾಕಬೇಕು. ನೋಡಿ ಇಲ್ಲಿ ನಾನು ಫಿಶ್ನ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಆದರೆ ಸ್ವಲ್ಪ ಮೀನು ಜಾಸ್ತಿ ಇತ್ತು, ನಾನು ಹೀಗೆ ಒಂದೊಂದು ಮೀನನ್ನ ಹೀಗೆ ತುಂಡು ತುಂಡು ಮಾಡಿಟ್ಟಿದ್ದೆ. ಈ ಥರ ಮಾಡಿದರೆ ಸ್ವಲ್ಪ ಗ್ರೇವಿ ಚೆನ್ನಾಗಿ ಎಳ್ ಎಳ್ಕೊಳ್ಳುತ್ತೆ. ದೊಡ್ಡ ದೊಡ್ಡ ಹಾಕಿದರೆ ನಮಗೆ ಪ್ಯಾನ್ ಕೂಡ ಸಾಕಾಗಲ್ಲ. ಈ ಥರ ಮಾಡಿ ಎಷ್ಟು ಮೀನು ಬೇಕಾದರೂ ಹಾಕ್ಕೋಬೋದು. ನೋಡಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ.
ಮತ್ತು ನಾವು ಉಪ್ಪು ಅಲ್ಲಿ ಉಪ್ಪು ಮತ್ತು ಲೆಮನ್ ಹಾಕಿ ಇಟ್ಟಿದ್ವಲ್ಲ ಮೀನನ್ನ, ಅದರ ನೀರನ್ನ ಚೆಲ್ಲಬಾರ್ದು, ಇದಕ್ಕೇನೆ ಆ್ಯಡ್ ಮಾಡಬೇಕು. ಅಂದರೆ ಹುಳಿ ಏನಾದರೂ ಕಡಿಮೆ ಆಗಿದ್ದರೆ ಅದನ್ನು ಆ್ಯಡ್ ಮಾಡಿದ ಕೂಡಲೇ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಲೆಮನ್ ಹಾಕಿದ್ದೀನಿ ಹುಳಿಗೆ ಬೇಕಾಗಿರುವಂಥದ್ದು. ಅಂದರೆ ಮೀನು ಚೆನ್ನಾಗಿ ಹೀರ್ಕೊಳ್ಬೇಕು ಅಂತೇಳಿ ಒಂದು ಲೆಮನ್ನ ಫುಲ್ ಹಾಕಿದ್ದೀನಿ ರಸನ. ನೋಡಿ ಇಲ್ಲಿ ಅದರಲ್ಲಿದ್ದಂಥ ಇದು ಆ್ಯಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೀರನ್ನ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ವಲ್ಪ ಫಸ್ಟಿಗೆ ಮೀನು ಹಾಕುವಾಗ ಫುಲ್ ಮೀಡಿಯಮಲ್ಲಿ ಗ್ಯಾಸ್ ಇಡಬೇಕು. ಮೀನು ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಡೌನ್ ಮಾಡಿದರೆ ಸಾಕು ಗ್ಯಾಸ್ನ, ಅಂದರೆ ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಮತ್ತು ನಾವಿಲ್ಲಿ ಮೀನನ್ನೆಲ್ಲ ಫುಲ್ ಉಲ್ಟಾ ಮಾಡ್ಕೊಳ್ಬೇಕು. ಒಂದೇ ಸೈಡ್ ಬೆಂದರೆ ಅದು ಒಂದು ಸೈಡ್ ಹಸಿ ಇರುತ್ತೆ, ಒಂದು ಸೈಡ್ ಆ ಥರ ಆಗುತ್ತೆ. ಅದಕ್ಕೆ ಹಾಕಿದ ಕೂಡಲೇ ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಮೀನನ್ನ ಉಲ್ಟಾ ಮಾಡ್ಕೊಳ್ಬೇಕು. ನೋಡಿ ಗ್ಯಾಸ್ನ ಸ್ಲೋ ಮೀಡಿಯಮ್, ಇವಾಗ ನಾನು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಮತ್ತು ಮೀನನ್ನ ಸ್ವಲ್ಪ ಸ್ವಲ್ಪನೇ ಇದು ಉಲ್ಟಾ ಮಾಡಿ ಮಾಡಬೇಕು ಎಲ್ಲ ಮೀನನ್ನ, ಇಲ್ಲಾಂದರೆ ಅದು ಒಂದೇ ಸೈಡ್ ತಳ ಹಿಡ್ದಾಗುತ್ತೆ. ತಿರುಗಿಸ್ತಾ ಇದ್ದರೆ ಏನಾಗಲ್ಲ. ಇವಾಗ ನಾನಿಲ್ಲಿ ಒಂದು ಐದು ನಿಮಿಷ ಹಾಗೇನೆ ಮುಚ್ಚಳ ಮುಚ್ಚಿ ಬೇಯೋಕ್ಕಿಟ್ಟಿದ್ದೀನಿ. ಸ್ಲೋ ಮೀಡಿಯಮಲ್ಲಿ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲಿ ಇಡಬಾರ್ದು. ಆಮೇಲೆ ಇಲ್ಲಿ ನಾನು ಇದು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ಹಾಕಿದರೆ ಮೀನು ಮಸಾಲೆ ಒಟ್ಟಿಗೆ ಆ್ಯಡಾದರೆ ತುಂಬಾ ಸಖತ್ತಾಗಿ ಸ್ಮೆಲ್ ಕೂಡ ಬರುತ್ತೆ. ಮೊದಲೇ ನಾನು ಕರಿಬೇವು ಹಾಕಿದ್ದೀನಿ, ಮತ್ತೊಂದು ಸಲ ಹಾಕಿದ್ದು. ಇವಾಗ ಸೇಮ್ ಚಿಕನ್ ಸುಕ್ಕ ಥರನೇ ಆಗಿದೆ. ನೀವು ಮಾಡೋ ನಿಮ್ಮ ಮನೇಲಿ ಮಾಡಿ ನೋಡಿ, ನಿಮಗೆ ಇಷ್ಟ ಆಗಿಲ್ಲ ಆಗಲ್ಲ ಅನ್ನೋರಿಗೆ ಯಾರು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕು, ಮಾಡಿ ನೋಡಿ. ಯಾರಾದರೂ ನೆಂಟರು ಯಾರಾದರೂ ಬಂದರೆ ಸಡನ್ಲಿ ಆಗಿ ಕೋಳಿ ಸುಕ್ಕ, ಅಯ್ಯೋ ಕೋಳಿ ತಂದು ಇನ್ನೂ ಆಗಬೇಕಲ್ಲ ಅಂತೇಳಿ ಮೀನುಗಳೇ ಮೀನಿನ ಗಾಡಿಗಳು ನಮ್ಮನೆ ಪಕ್ಕದಲ್ಲೇ ಬರುತ್ತೆ. ಮೀನು ತಗೊಂಡು ಮೀನು ಸುಕ್ಕ ಮಾಡಿ ಬಂದವ್ರಿಗೂ ಖುಷಿಯಾಗುತ್ತೆ, ಓ ಮೀನಲ್ಲಿ ಕೂಡ ಸುಕ್ಕ ಮಾಡ್ಬೋದಲ್ಲ ಅಂತ ಅಂದ್ಕೋತಾರೆ. ಹಾಗಾಗಿ ನಾನಿಲ್ಲಿ ಮೀನು ಸುಕ್ಕ ಮಾಡಿದ್ದೀನಿ ಇವತ್ತು. ನಮ್ಮನೇಲಿ ಯಾರಿಲ್ಲ, ನೆಂಟರು ನಾವಿಬ್ಬರು, ಹಾಗಾಗಿ ಇಬ್ರಿಗೂ ಸಾಕಾಗುತ್ತಲ್ಲ ಅಂತೇಳಿ ಇದು ಮಾಡಿದ್ದೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತದೆ, ಹಾಗೆ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ನಾನಿಲ್ಲಿ ಒಂದು ಸೈಡಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ತೆಂಗಿನಕಾಯಿ ಇತ್ತಲ್ಲ, ಅದನ್ನು ಚೆನ್ನಾಗಿ ಸ್ವಲ್ಪ ಅರಶಿನ ಹಾಕಿ ಇನ್ನೊಂದು ಪ್ಯಾನಲ್ಲಿ ಡ್ರೈ ಮಾಡ್ತಾ ಇದ್ದೆ. ಅಂದರೆ ತೆಂಗಿನಕಾಯಿ ಹಾಗೇನೆ ಹಾಕಬಾರ್ದು, ಸ್ವಲ್ಪ ಚಿಕನ್ ಸುಕ್ಕಕ್ಕೆ ನಾವು ಯಾವಾಗಲೂ ತೆಂಗಿನಕಾಯಿನ ಡ್ರೈಯೇ ಮಾಡಿ ಹಾಕೋದು. ಡ್ರೈ ಮಾಡಿ ಹಾಕಿದರೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಹಾಕಿದರೂ ಬರುತ್ತೆ. ಅಂದರೆ ಇದೊಂದು ಡಿಫ್ರೆಂಟಾಗಿ ಸ್ಮೆಲ್ ಕೂಡ ಕೊಡುತ್ತೆ, ಆಮೇಲೆ ಟೇಸ್ಟು ಕೂಡ ಕೊಡುತ್ತೆ. ನಾನು ಹಾಗೇನೂ ಮಾಡ್ತೀನಿ, ಡ್ರೈವಿಗೂ ಹಾಕಿ ಮಾಡ್ತೀನಿ, ಹಸಿಯಲ್ಲೂ ಕೂಡ ಮಾಡ್ತೀನಿ. ಫಿಶ್ ಸುಕ್ಕನ ಮತ್ತು ಚಿಕನ್ ಸುಕ್ಕ ಸೇಮ್, ಏನು ಡಿಫ್ರೆನ್ಸ್ ಇಲ್ಲ. ಸೇಮ್ ಇದೇ ರೀತಿ ಚಿಕನ್ ಸುಕ್ಕ, ಚಿಕನ್ ಹಾಕೋ ಬದಲು ಮೀನು ಹಾಕಿದರೆ ಮೀನು ಸುಕ್ಕ ಆಗುತ್ತೆ ಅಷ್ಟೇ. ಸೇಮ್ ನಿಮಗೆ ಫಿಶ್ ತಿಂದಾಗೆ ಅನಿಸೋದೇ ಇಲ್ಲ, ಚಿಕನ್ ತಿಂದಾಗೇ ಅನಿಸುತ್ತೆ, ಆ ಥರ ಟೇಸ್ಟು ಕೂಡ ಇದೆ ಅದರದ್ದು. ನೋಡಿ ಇವಾಗ ಇಲ್ಲಿ ನೋಡ್ಬೋದು ನಿಮಗೆ ಮಸಾಲೆ ಕೂಡ ಚೆನ್ನಾಗಿ ಮೀನುಗಳು ಇರ್ಕೊಂಡಿದ್ದಾವೆ. ಹಾಗೆ ಇಲ್ಲಿ ಸೈಡ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಬಿಡ್ತಾ ಇದೆ. ಹಾಗೆ ಇಲ್ಲಿ ನೋಡಿ, ನಾನು ಇವಾಗ ಡ್ರೈ ಮಾಡಿಟ್ಟಿರುವಂಥ ತೆಂಗಿನಕಾಯಿ ಕೂಡ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಚಿಕ್ ಮೀ ಚಿಕನ್ ಸುಕ್ಕ ಅಂತಲೇ ಬರ್ತಾ ಇದೆ, ಮೀನು ಸುಕ್ಕ ರೆಡಿ ಆಗ್ತಾ ಇದೆ. ಎಲ್ಲಾದರೂ ಚಿಕನ್ ಸುಕ್ಕ ಅಂತ ಹೇಳಿದರೆ ತಪ್ಪು ತಿಳ್ಕೊಬೇಡಿ, ಇದು ಮೀನು ಸುಕ್ಕ ಮಾಡ್ತಾ ಇದ್ದೀನಿ. ಇವಾಗ ಚಿಕನ್ ಮೀನು ಸುಕ್ಕ ರೆಡಿ ಆಯಿತು ನೋಡಿ. ಇದೇ ರೀತಿ ಎಲ್ಲನ ಮಿಕ್ಸ್ ಮಾಡ್ತಾ ಬಂದರೆ ಸಾಕು. ಮಾತ್ರ ಜಾಸ್ತಿ ನೀವು ಸ ಇದು ಮೀನು ಮೀ ಚಿಕನ್ ಸುಕ್ಕಗೆ ಆದರೆ ಹೇಗೆ ಬೇಕಾದರೂ ಕ ಸೌಟು ತಿರುಗಿಸ್ಬೋದು, ಆದರೆ ಮೀನಿಗೆ ತಿರುಗಿಸ್ಲಿಕ್ಕೆ ಹೋದರೆ ಮೀನೆಲ್ಲ ಚಲ್ಲರ ಪಿಲ್ಲರಿ ಆಗುತ್ತೆ. ಅದಕ್ಕೋಸ್ಕರ ಕೊನೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳ ಮುಚ್ಚಿ ಹಾಗೆ ಒಂದು ಐದರಿಂದ ಐದು ನಿಮಿಷ ಹಾಗೇ ಬಿಟ್ಟಿದ್ದೆ. ಆಮೇಲೆ ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಟೇಸ್ಟ್ ಮಾಡುವಂತ ಹೇಳಿ ರೆಡಿ ಮಾಡುವಾಗ ಇವ್ರು ಬಂದರು, ಇವ್ರಿಗೂ ಕೊಟ್ಟೆ ಟೇಸ್ಟ್ ಮಾಡಲಿಕ್ಕೆ ಅಂತ. ಇವ್ರು ಹೇಳಿದರು ಚೆನ್ನಾಗಾಗಿದೆ, ಚಿಕನ್ ಸುಕ್ಕ ಥರನೇ ಆಗಿದೆ. ನಾನಿವತ್ತು ಬೆಳಿಗ್ಗೆ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ನೀನು ಅದನ್ನೇ ಮಾಡಿದ್ಯಾ ಅಂತ ಹೇಳ್ತಾಯಿದ್ರು. ನೋಡಿ ಯಾವ ರೀತಿ ಬಂದಿದೆ ನಮ್ಮ ಬಂಗುಡೆ ಮೀನಿನ ಸುಕ್ಕ. ಅಯ್ಯೋ, ನನ್ನ ಬಾಯಲ್ಲಿ ಎಷ್ಟು ಸಲ ಚಿಕನ್ ಸುಕ್ಕ ಬಂದಿದೆಯೋ ನಂಗೆ ಗೊತ್ತಿಲ್ಲ. ಅದು ಮೀನು ಸುಕ್ಕ ಹೋಗಿ ಚಿಕನ್ ಸುಕ್ಕ ಮಾಡಿ ಇಟ್ಟಿದ್ದೀನಿ, ಏನೋ ಗೊತ್ತಿಲ್ಲ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ. ನೀವು ಕೂಡ ಮನೆಯಲ್ಲಿ ಬಂಗುಡೆ ಮೀನಿನಲ್ಲಿ ಸುಕ್ಕ ಯಾವ ರೀತಿ ಮಾಡೋದು ಅಂತ ನೀವು ಟ್ರೈ ಮಾಡಿ. ಓಕೆ, ನೋಡಿ, ನನ್ನ ಇವತ್ತು ಬಂಗುಡೆ ಮೀನಿನ ಸುಕ್ಕ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಮೀನು ಕೂಡ ಒಂದು ಚೂರು ಆ ಕಡೆ ಈ ಕಡೆ ಆಗಿಲ್ಲ. ಯಾಕಂದರೆ ಅದು ಇವತ್ತು ಕೆಲವೊಂದು ಸಲ ಫ್ರೆಶ್ ಫ್ರೆಶ್ ಮೀನು ಬಂದರೆ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರ ಸುಕ್ಕ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದ್ಸಲ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗುವ. ನೋಡಿ, ಅವರು ಟೇಸ್ಟ್ ಮಾಡ್ತಾ ಇದ್ದಾರೆ. ಹೇಗಾಗಿದೆ ಅಂತ ಕೇಳ್ತಾ ಇದ್ದೀನಿ, ಓಡ್ತಾ ಇದ್ದಾರೆ. Okay, thank you for watching. Bye bye.